ಕೆಲಸ ಮಾಡೋದು ಡಿಕೆಶಿ ಸೂಪರ್ ಟ್ಯಾಲೆಂಟ್. ಬಾಯ್ ಬಿಟ್ಟು ಹೇಳಿದ್ರಂತೂ ಆ ಕೆಲಸ ಮಾಡದೆ ಬಂಡೆ ಬಿಡೋದೇ ಇಲ್ಲ. ಸ್ಯಾಂಡಲ್ವುಡ್ ನಟ್ ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಚಿತ್ರರಂಗದ ಹಲವು ಸ್ಟಾರ್ಗಳು ರಿಯಲ್ ಎಸ್ಟೇಟ್ ಮಾಡ್ತಿದ್ದಾರೆ. ಸ್ಯಾಂಡಲ್ವುಡ್ನ ಹಲವರು ಟ್ಯಾಕ್ಸ್ ಕಟ್ಟದೆ ಓಡಾಡ್ತಿದ್ದಾರೆ. ಇನ್ನು ಕೆಲವರದ್ದು ಹೇಳಿಕೊಳ್ಳಲಾಗದ ಪ್ರಾಬ್ಲಮ್ಸ್ಗಳಿದ್ದಾವೆ. ಕೆಲವರ ಮೇಲೆ ಏನೇನೋ ಕೇಸ್ಗಳಿದ್ದಾವೆ. ಎಲ್ಲ ನೋಡ್ಕೋತಾರ. ಸ್ಯಾಂಡಲ್ವುಡ್ನಲ್ಲೀಗ ಡಿಕೆಶಿ ಮುಂದಿನ ನಡೆಯ ಬಗ್ಗೆ ಚರ್ಚೆ ನಡೀತಾ ಇದೆ. ಎಲ್ಲೆಲ್ಲಿ ಯಾರ್ಯಾರ ಬೋಲ್ಟ್ ಟೈಟ್ ಮಾಡ್ತಾರೋ ಈ ಡಿಸಿಎಂ. ಜನ ಬೆಂಬಲ ಸಿಕ್ಕಿದ ಮೇಲೆ ಮತ್ತಷ್ಟು ಪವರ್ಫುಲ್ ಆಗಿರೋ ಡಿಕೆ ಶಿವಕುಮಾರ್. ಒಟ್ನಲ್ಲಿ ಏನೇನ್ ನಡೆಯುತ್ತೆ ಇದು ಪ್ರಶ್ನೆ. ಹಾಗಾದ್ರೆ ನಾಳೆಯಿಂದಲೇ ನಟ್ಟು ಬೋಲ್ಟು ಫುಲ್ ಟೈಟ್ ಆಗುತ್ತಾ? ಹೇಳ್ದೆ ಕೆಲಸ ಮಾಡೋದು ಡಿಕೆಶಿ ಸೂಪರ್ ಟ್ಯಾಲೆಂಟ್. ಬಾಯ್ ಬಿಟ್ಟು ಹೇಳಿದ್ರಂತ ಮುಗ್ದೇ ಹೋಯ್ತು. ಆ ಕೆಲಸ ಮಾಡದೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಬಂಡೆ. ಸ್ಯಾಂಡಲ್ವುಡ್ ನಟ್ ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಈಗ ಚಿತ್ರರಂಗದ ಹಲವು ಸ್ಟಾರ್ಗಳು ರಿಯಲ್ ಎಸ್ಟೇಟ್ ಮಾಡ್ತಿದ್ದಾರೆ. ಸ್ಯಾಂಡಲ್ವುಡ್ನ ಹಲವರು ಟ್ಯಾಕ್ಸ್ ಕಟ್ಟದೆ ಓಡಾಡ್ತಿದ್ದಾರೆ. ಇನ್ನು ಕೆಲವರದ್ದು ಹೇಳಿಕೊಳ್ಳಲಾಗದಂತಹ ಪ್ರಾಬ್ಲಮ್ಸ್ಗಳಿದ್ದಾವೆ. ಕೆಲವರ ಮೇಲೆ ಏನೇನೋ ಕೇಸ್ಗಳಿದ್ದಾವೆ. ಎಲ್ಲ ನೋಡ್ಕೋತಾರ. ಸ್ಯಾಂಡಲ್ವುಡ್ನಲ್ಲಿ ಈಗ ಡಿಕೆಶಿಯ ಮುಂದಿನ ನಡೆಯ ಬಗ್ಗೆ ತೀವ್ರ ಚರ್ಚೆ ನಡೀತಾ ಇದೆ. ಯಾವಾಗ ನಿನ್ನೆ ಈ ಮಾತನ್ನ ಹೇಳಿದ್ರು, ರೊಚ್ಚಿಗೆದ್ರು. ಎಲ್ಲೆಲ್ಲಿ ಯಾರ್ಯಾರ ಬೋಲ್ಟು ಟೈಟ್ ಮಾಡ್ತಾರೋ ಗೊತ್ತಿಲ್ಲ. ಜನ ಬೆಂಬಲ ಸಿಕ್ಕಿದ ಮೇಲೆ ಮತ್ತಷ್ಟು ಪವರ್ಫುಲ್ ಆಗಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಒಟ್ನಲ್ಲಿ ಈಗ ಏನೇನಾಗುತ್ತೆ? ಈಗ ನಿನ್ನೆ ಸಾಕಷ್ಟು ಜನ ಗೈರಾಗಿದ್ರು, ಯಾರು ಕೂಡ ಬರಲಿಲ್ಲ. 25 ಸಿನಿಮಾದವರು ಕೂಡ ಬರಲಿಲ್ಲ. ಇದು ಡಿಕೆಶಿ ಆಕ್ರೋಶಕ್ಕೆ ಕಾರಣವಾಗಿದೆ.